ನಮಸ್ತೆ ಸ್ನೇಹಿತರೆ, Soumya K Y YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಎಂದೂ ನೋಡದೇ ಇರುವಂಥ ಒಂದು ಅಗರಬತ್ತಿನ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಇಲ್ಲಿ ಎಷ್ಟು ದೊಡ್ಡ ಅಗರಬತ್ತಿ ಇದೆ. ಇದು ನೂರ ಎಂಟು ಅಡಿ ಉದ್ದದ ಅಗರಬತ್ತಿ. ಮುಂದ್ಗಡೆ ಹಚ್ಚಿದ್ದಾರೆ ನೋಡಿ ಇದನ್ನ. ಇದು ಯಾವತ್ತೂ ಆರದೇ ಇರೋ ಥರ ಎಣ್ಣೆ ತುಪ್ಪ ಎಲ್ಲ ಹಾಕ್ಬಿಟ್ಟು ಇದನ್ನ ನೋ ಫ್ಯಾನ್ ಎಲ್ಲ ಹಾಕ್ಬಿಟ್ಟು ಉರಿಸ್ತಾ ಇದ್ದಾರೆ. ಈ ಅಗರಬತ್ತಿ ಇಡೋಕೆ ಜಾಗ ಇಲ್ಲದೆ ಇರೋ ಕಾರಣ ಇದನ್ನ ಬಸ್ ಸ್ಟ್ಯಾಂಡಲ್ಲಿ ಇಟ್ಟಿದ್ದಾರೆ, ಸ್ಟ್ಯಾಂಡ್ಗಳ ಮೂಲಕ. ಸ್ನೇಹಿತರೆ, ಈ ಅಗರಬತ್ತಿನ ನಲವತ್ತೈದು ದಿನಗಳ ಕಾಲ ಉರಿಯುತ್ತಂತೆ ಇದು. ಹಾಗೆಯೇ ಇದನ್ನ ಆರ್ಗ್ಯಾನಿಕ್ ಸಗಣಿ ಹಾಕಿ ಎಲ್ಲನೂ ಮಾಡಿದಾರಂತೆ. ಇದು ಯಾವತ್ತೂ ಆರ ಆರದೇ ಇರೋ ಥರ ನೋಡ್ಕೊಳ್ಳೋಕ್ಕೆ ಯಾರಾದರೂ ಒಬ್ಬರು ಇದ್ದೇ ಇರ್ತಾರಂತೆ. ಇದು ಕಡಿಮೆ ಆಗ್ತಾ ಆಗ್ತಾ ಬಂದಂಗೆಲ್ಲ ಇದು ಸ್ಟ್ಯಾಂಡು ಒಂದೊಂದಾಗಿ ತೆಗಿತಾ ಹೋಗ್ತಾರೆ. ಇಲ್ಲಿ ನೋಡಿ, ತುಪ್ಪದ ಬೌಲ್ ಮತ್ತು ಕ್ಯಾನ್ ಕೂಡ ಇಟ್ಕೊಂಡಿದ್ದಾರೆ ಪಕ್ಕದಲ್ಲಿ. ಸ್ನೇಹಿತರೆ, ಅಯೋಧ್ಯೆಯ ಶ್ರೀರಾಮನ ಮೂರ್ತಿ ತಯಾರು ಮಾಡೋದಕ್ಕೆ ಅಂತಲೇ ಉಪಯೋಗಿಸುವಂಥ ಕೃಷ್ಣ ಶಿಲೆಯ ಕಲ್ಲುಗಳನ್ನು ಇಲ್ಲಿದ್ದಾವೆ. ಇವು ನೇಪಾಳ, ರಾಜಸ್ಥಾನ ಹಾಗೂ ಕರ್ನಾಟಕದಿಂದ ಬಂದಿರುವಂಥ ಕಲ್ಲುಗಳು. ಮೊದಲನೆಯದು ನೇಪಾಳದ್ದು. ಇದೆಲ್ಲ ಈ ಮೂರು ಕಲ್ಲುಗಳು ರಾಜಸ್ಥಾನದಿಂದ ಬಂದಿರುವಂಥದ್ದು. ಇಲ್ಲಿ ನೋಡಿ, ಬೋರ್ಡ್ ಕೂಡ ಹಾಕಿದ್ದಾರೆ ಯಾವ್ಯಾವ ಊರುಗಳಿಂದ ಬಂದಿವೆ ಅಂತ. ಹಾಗೆಯೇ ಇಲ್ಲಿ ಮುಂದೆ ಇರುವಂಥ ಕಲ್ಲುಗಳು ಕರ್ನಾಟಕದಿಂದ ಬಂದಿರುವಂಥದ್ದು. ಇವು ಕರ್ನಾಟಕದ ಮೈಸೂರು ಜಿಲ್ಲೆಯ ಹಾರೋಹಳ್ಳಿ ಹತ್ರ ಸಿಕ್ಕಿರುವಂಥ ಕೃಷ್ಣಶಿಲೆಗಳು. ಇದನ್ನ ರಾಮನೆಲ್ಲ ಮೂರ್ತಿಯನ್ನು ಕೆತ್ತನೆ ಮಾಡೋದಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದ ಶಿಲೆಗಳು ಇವು. ಕೆತ್ತನೆ ಮಾಡಿದವರು ಕೂಡ ನಮ್ಮ ಕರ್ನಾಟಕದವರೇ. ಮೈಸೂರು ಜಿಲ್ಲೆಯ ಅರುಣ್ ಯೋಗಿ ರಾಜ್ ಅವರು ಇವರು ಕೆತ್ತನೆ ಮಾಡಿದ್ದಾರೆ ರಾಮಲಲ್ಲ ಶಿಲೆನ. ಹಾಗೆ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಇನ್ನು ಉಳಿದಿರುವ ಶಿಲೆಗಳು ನೇಪಾಳ ಹಾಗೂ ರಾಜಸ್ಥಾನ ದಿಂದ ಬಂದಿರುವಂಥ ಶಿಲೆಗಳು. ಅವುಗಳನ್ನು ಕೆತ್ತನೆ ಮಾಡ್ತಾ ಇದ್ದಾರೆ ಇನ್ನೂ ಶಿಲ್ಪಿಗಳು. ಆದರೆ ಆಯ್ಕೆ ಆಗಿರೋದು ಮಾತ್ರ ನಮ್ಮ ಕರ್ನಾಟಕದ ಶಿಲ್ಪಿ ಆಗಿದೆ ಅಂತ ಅರುಣ್ ಯೋಗಿರಾಜ್ ಅವರು. ಕೆತ್ತಿನ ಕೆತ್ತನೆ ಮಾಡಿರೋಂಥ ಶಿಲ್ಪಿಯವರು. ಅದು ಸುಮಾರು ನಾಲ್ಕು ಪಾಯಿಂಟ್ ಮೂರು ಅಡಿ ಇದೆ.
ನೋಡಿ, ಇಲ್ಲಿ ಕೆತ್ತನೆ ಕಾರ್ಯ ನಡೀತಾ ಇದೆ. ಎಷ್ಟೊಂದು ಜನ ಕೆತ್ತನೆ ಮಾಡ್ತಾ ಇದ್ದಾರೆ. ಇಲ್ಲಿ ಸಾವಿರಾರು ಕಂಬಗಳನ್ನ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಡಿಸೈನ್ ನೋಡಿ ಹೇಗಿದೆ ಅಂತ, ಎಷ್ಟು ಶ್ರದ್ಧೆಯಿಂದ ಕೆತ್ತನೆ ಮಾಡ್ತಿದ್ದಾರೆ. ಇನ್ನು ತುಂಬಾ ದಿನಗಳು ತಗೊಳ್ಳುತ್ತೆ ದೇವಸ್ಥಾನ ರೆಡಿ ಆಗೋದಕ್ಕೆ. ಸ್ನೇಹಿತರೆ, ಇದು ಕಲ್ಲನ್ನು ಕಟ್ ಮಾಡುವಂಥ ಮಿಷಿನು. ಎಷ್ಟು ದೊಡ್ಡದಾಗಿದೆ ನೋಡಿ ಈ ಮಿಷಿನು. ಇಲ್ಲಿ ಹೆಣ್ಮಕ್ಳು ಕೂಡ ಕಲ್ಲನ್ನ ಪಾಲಿಶ್ ಮಾಡ್ತಾ ಇದ್ದಾರೆ. ಅವರು ಕೆತ್ತನೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ ನೋಡಿ. ನೋಡಿ, ಇಲ್ಲೆಲ್ಲ ಹಲವಾರು ಭವನಗಳು ಸಿಗ್ತವೆ ನಿಮಗೆ ನೋಡೋದಕ್ಕೆ.
ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಈ ಥರ ಹಲವಾರು ಪ್ರೋಗ್ರಾಮ್ಗಳು ನಡೀತಾನೆ ಇರುತ್ತವೆ. ಇಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟಿರುವಂಥ ಮೂರ್ತಿಗಳನ್ನೆಲ್ಲ ಇಟ್ಟಿದ್ದಾರೆ. ರಾಮಾಯಣನ ಮತ್ತೆ ಮರುಸೃಷ್ಟಿ ಮಾಡೋ ಥರ ಗೊಂಬೆಗಳನ್ನ ಡಿಸೈನ್ ಮಾಡಿದ್ದಾರೆ ನೋಡಿ. ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಹನುಮಂತರ ವಿಗ್ರಹ. ಇಲ್ಲಿ ಶಬರಿ ರಾಮನಿಗೆ ತಿಂಡಿ ಕೊಡ್ತಾ ಇರುವಂಥ ದೃಶ್ಯ. ಇದು ಅಯೋಧ್ಯ ರಾಮ ಮಂದಿರ. ನೋಡಿ, ಅಯೋಧ್ಯೆಯಲ್ಲಿ ಯಜ್ಞ ಮಾಡ್ತಾ ಇದ್ರಲ್ವಾ, ಅದೇನೇ ಯಜ್ಞಶಾಲೆ ಇದು. ಸಾವಿರಾರು ಯಜ್ಞಗಳು ನಡೆದಿವೆ ಇಲ್ಲಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಈಗಲೂ ಕೂಡ ಅಲ್ಲಿ ದೂರದಲ್ಲಿ ಒಬ್ಬರ ಇಬ್ಬರ ಯಜ್ಞ ಮಾಡ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.